ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈಗ ನೋಡಿರಿ, ಇವತ್ತು ನಾನೊಂದು ಹೊಸ snacks ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ ಸ್ನೇಹಿತರೆ. ಹೊಸದಾಗಿ ನೋಡೋರಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬೇಗ ತಲುಪುತ್ತೆ ಅಂತ ಹೇಳ್ತಾ ಬರೀ ಈಗ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು ನೀವು ಪಾಲಕ್ pakoda ಏನು ಸಖತ್ತಾಗಿ ಬಂದವ ಅಂತೇಳಿ. ಪಾಲಕ್ pakoda ಇದು ನಾವು ಮಾಡಿರೋದು ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ನೋಡೋಕೆ ತಿಂದು ಬಿಡ್ಬೇಕು ಈಗ ಅಂತ ಅನ್ಸಾಕತ್ತೈತೆ ಅಲ್ರಿ. ಈ ಜಿಟಿ ಜಿಟಿ ಮಳೆಗೆ ಈ ಥರ ಮಾಡ್ಕೊಂಡು ಸಂಜೆ ಟೀ ಜೊತೆಗೆ ತಿಂದ್ರೆ ಆಹಾ ಸ್ವರ್ಗ ಇದ್ದಂಗಿರುತ್ತೆ. ಬರ್ರಿ ಇದು ರೆಸಿಪಿನ ಮಾಡೋದು ಹೆಂಗೆ ಅಂತೇಳಿ ನಿಮ್ಗೆ ಜೊತೆಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈಗ ಫಸ್ಟಿಗೆ ಪಾಲಕ್ ಸೊಪ್ಪನ್ನ ತೊಗೊಂಡೀನಿ ರೀ, ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಉಳ್ಳಾಗಡ್ಡಿ ಉದ್ದುದಕ್ಕೆ ಹೆಚ್ಚಿಟ್ಕೊಂಡೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ಸ್ನೇಹಿತರೆ. ಈಗ ಒಂದು ಬೌಲ್, ಒಂದು ಅಗಲ ಬೌಲ್ ತೊಗೊಂಡಿದ್ದೀನಿ ರೀ. ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ನಾವು ಹಸಿ ಹಿಟ್ಟು ಅಂತ ಕರಿತೀವಿ ರೀ ನಮ್ಮ ಕಡೆ, ಹಳ್ಳಿ ಕಡೆ ಎಲ್ಲ ಕಡಲೆ ಹಿಟ್ಟನ್ನ ಹಸಿ ಹಿಟ್ಟು ಅಂತೀವಿ, ಕಡಲೆ ಹಿಟ್ಟು ಅಂತಾರಲ್ಲ ಅದಕ್ಕೆ ಅದು ಹಾಕ್ಕೊಂಡಿದ್ದೀನಿ. ಈ ಥರ ಉಳ್ಳಾಗಡ್ಡಿನ ಉದ್ದುದಕ್ಕೆ ಹೆಚ್ಚಿರ್ತೀವಲ್ಲ ಸ್ಲೈಸ್ ಸ್ಲೈಸ್ ಆಗಿ, ಅವನ್ನ ಕೈಲೇ ಈ ಥರ ಏನು ಬಿಡಿಸಿ ಬಿಡಿಸಿ ಹಾಕ್ಕೋಬೇಕು. ಅಂದಾಗ pakoda ಒಂದು ಅದು ತುಂಬ ತೆಳುವಾಗಿ ಇರ್ತವೆ, ಇಲ್ಲಾಂದ್ರೆ ಒಂದಕ್ಕೊಂದು ಅಂಟ್ಕೊಂಡಿರ್ತಾವಲ್ಲ, ಅದು ಪೂರ್ತಿ ಸ್ಪ್ರೆಡ್ ಆಗಿರಲ್ಲ, ಉಳ್ಳಾಗಡ್ಡಿ ಪಳ್ಳು ಬರೋದಿಲ್ಲ pakoda ಅನ್ನೋದು. ಹಾಗಾಗಿ ಅದು ಹಾಕಿಂದ ಸ್ನೇಹಿತರೆ ಈಗ ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಸ್ನೇಹಿತರೆ. ಇದು ಏನಿಲ್ಲ, ಒಂದು ಐದು ನಿಮಿಷದಾಗ ಈಸಿಯಾಗಿ ಮಾಡ್ಕೋಬೋದು, ಅಷ್ಟು ಈಸಿ ರೆಸಿಪಿ snacks ಇದು. ಈಗ ನೋಡಿರಿ, ಸ್ವಲ್ಪ ಅಜ್ವಾನ್ ಕಾಳು, ಓಮ್ ಕಾಳು ಏನಂತೀರಲ್ಲ ನೀವು, ಅಜ್ವಾನ್ ಕಾಳು, ಅದನ್ನು ಕೈಲೇ ಈ ಥರ ತಿಕ್ಕಿ ಹಾಕ್ಕೋಬೇಕು. ಇದು ಫ್ಲೇವರ್ ಚೆನ್ನಾಗಿರುತ್ತೆ ಇದನ್ನ ಹಾಕೋದ್ರಿಂದ. ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೇಕು ಸ್ನೇಹಿತರೆ. ನೀವು ಖಾರ ಪುಡಿ ಸ್ಕಿಪ್ ಮಾಡಿದ್ರೆ ಮಾಡ್ಕೋಬೋದು, ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ಆದರೆ ಮಕ್ಕಳಿಗೆ ತಿನ್ನೋವಾಗ ಕಷ್ಟ ಆಗುತ್ತೆ ಹಸಿಮೆಣ್ಸಿನ್ಕಾಯಿ ಇದ್ದರೆ. ಪಾಲಕ್ ಸೊಪ್ಪು ಗ್ರೀನು, ಅದು ಗ್ರೀನ್ ಆಗುತ್ತೆ, ಗೊತ್ತಾಗೋದಿಲ್ಲ ಅವ್ರಿಗೆ. ಹಾಗಾಗಿ ಖಾರ ಪುಡಿ ಹಾಕ್ಕೊಳ್ಳೋದು ಬೆಸ್ಟ್ ಅಂತ ನಾನು ಅಂತೀನಿ ಮಕ್ಳಿಗೆ ಮಾಡ್ಕೊಳ್ಳೋದಿದ್ರೆ. ಲಾಸ್ಟಿಗೆ ಪಾಲಕ್ ಸೊಪ್ಪನ್ನ ತೊಳೆದು ಬಿಡಿಸಿಟ್ಟಿರ್ತಲ್ಲ ರೀ, ಕಟ್ ಮಾಡಿ ಅದನ್ನು ಹಾಕ್ಕೊಂಡು ಒಂದು ಸಾರಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಕೈಲೇ ಎಲ್ಲನೂ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಇದಕ್ಕೆ ಏನಪ್ಪ ಅಂದರೆ ಇನ್ನೊಂದು ಸ್ನೇಹಿತ, ಕ್ರಿಸ್ಪಿಯಾಗಿ ಭಾರಿ ಟೇಸ್ಟಾಗಿ ಬರ್ತೈತಿ. ಈ ಸಂಜೆ ಟೈಮ್ನಾಗ ಅಂತೂ ಭಾರಿ ಮಾಡ್ಕೊಂಡು ತಿನ್ಬೋದು ಇದನ್ನು, ಅಷ್ಟು ರುಚಿಯಾಗಿರ್ತೈತಿ. ಜಾಸ್ತಿ ಎಣ್ಣೆ ಕೂಡ ಹಿರಿಯೋದು ಹಿಡಿಯೋದಿಲ್ಲ ಇದು ಪಾಲಕ್ pakoda. ಹೆಲ್ದಿಯಾಗಿರುತ್ತೆ, ಶುಚಿಯಾಗಿ ರುಚಿಯಾಗಿ ಮನೇಲಿ ಮಾಡ್ಕೊಂಡು ತಿನ್ನೋದು ಭಾರಿ ಬೆಸ್ಟ್ ಅಲ್ವಾ. ಬೇಕಾದ್ರೆ ನೀವು ಯಾವಾಗಲೂ ಒಂದೇ ಥರ ಮಾಡ್ಕೊಂಡು ತಿಂದಿದ್ರೆ ಒಂದು ಸರಿ ಇದನ್ನ ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ, ಎಲ್ಲ ಒಂದೇ ಥರ ಬಜ್ಜಿ ತಿಂದಿದ್ರೆ. ಆಮೇಲೆ ಅದಕ್ಕೆ ಒಂಚೂರು ಬೇಕಿಂಗ್ ಸೋಡಾ, ಸೋಡಾ ಪುಡಿ ಅಂತೀವಲ್ಲ, ಅದನ್ನು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಈಗ ನಾವು ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ, ಸ್ವಲ್ಪ ಸ್ವಲ್ಪ ನೀರು ಕೈಗೆ ಹಾಕ್ಕೊಂಡು ಈ ಥರ ಕಲ್ಸ್ಕೊತಾ ಬರಬೇಕು. ಒಮ್ಮೆಲೆ ಗಟ್ಟಿಯಾಗಿ ಕಲ್ಸಕ್ಕೆ ಹೋಗ್ಬಿಡ್ರಿ, ಅತೀ ನೀರಾಗಿ ಕಲಸ್ಬೇಡ್ರಿ. ಈಗ ನಾ ತೋರ್ಸಾಕತ್ತೀನಲ್ಲ, ಆ ಹದಕ್ಕಿದ್ರೆ ಸಾಕು. ಹಿಂಗೆ ಕೈಗೆ ತೊಗೊಂಡ್ರೆ ಒಂದು pakoda ಬರೋ ಅಷ್ಟು ಕೈಗೆ ಬರಬೇಕದು, ಆ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಎಣ್ಣೆ ಕಾಯಕ್ಕಿಟ್ಟೀನಿ, ಬಿಸಿ ಆಗೈತೆ ಸ್ನೇಹಿತರೆ. ಅದ್ರಲ್ಲಿ ಅದನ್ನು ಒಂದು ಸ್ಪೂನ್ ಇಲ್ಲ ಸ್ವಲ್ಪ ಕಾಯ್ದ ಎಣ್ಣೆ ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಳ್ಳೋದು ಯಾಕಂದ್ರೆ pakoda ಕ್ರಿಸ್ಪಿಯಾಗಿ ಬರ್ತೈತೆ ಸ್ನೇಹಿತರೆ. ಬೇಗ ನಿಮ್ಮ ಮನೇಲಿ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೋಬೋದು, ಕ್ರಿಸ್ಪಿಯಾಗಿ ಬರ್ತೈತಿ. ಇನ್ನೂ ನಾನು ಅಕ್ಕಿ ಹಿಟ್ಟು ಹಾಕೋಕ್ಕೆಲ್ಲ ಹೋಗಿಲ್ಲ, ಜಸ್ಟ್ ಏನಾದರೂ ಕಾಯ್ದಿರೋ ಎಣ್ಣೆ ಹಾಕ್ಕೊಂಡಿನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿತು. ಅದನ್ನ ಒಂದು ಸರಿ ಎಲ್ಲ ಪೂರ್ತಿ ಮಿಕ್ಸ್ ಮಾಡಿರಿ. ಮಾಡಿ ಈ ಥರ ಎಣ್ಣೆ ಒಳಗೆ ಹಾಕ್ತಾ ಬನ್ನಿ ಸ್ನೇಹಿತರೆ. ನಿಧಾನಕ್ಕೆಲ್ಲ ಹಾಕಿರಿ, ಕೈಗೆ ಎಣ್ಣೆ ಸಿಡೋ ಚಾನ್ಸಸ್ ಇರ್ತೈತೆ, ಹುಷಾರಿಲ್ಲೇ ಹಾಕಿರಿ. ಈಗ ಇದು ಏನಾಗುತ್ತಂದ್ರೆ ಸ್ನೇಹಿತರೆ, ಹಾಕಿದ ಕೂಡಲೇ ನೀವೇನು ಮಾಡಬೇಕು, ಜೋರು ಉರಿ ಒಳಗೆ ಬೇಯ್ಸಕ್ಕೆ ಹೋಗ್ಬೇಡ್ರಿ. ಭಾಳ ಭಾಳ ಡೇಂಜರ್ ಕಡಲೆ ಹಿಟ್ಟಿದ್ದು ಯಾವುದೇ ರೆಸಿಪಿ ಆಯಿತು, ಮೀಡಿಯಮ್ ಉರಿ ಒಳಗೆ ಬೇಯಿಸ್ಕೋರಿ. ಯಾಕಂದ್ರೆ ಹಸಿ ಹಸಿ ಉಳಿತೈತಿ ಒಳಗಡೆ ಹಿಟ್ಟು. ಹಸಿ ಹಸಿ ಇರೋದನ್ನು ತಿಂದುಬಿಟ್ರೆ ಹೊಟ್ಟೆ ತೊನ್ ಹೊಟ್ಟೆ ನೋವು ಅದು ಬರುತ್ತೆ, ಮೋಷನ್ ಚಲೋ ಆಗುತ್ತೆ, ಈ ಥರ ಆಕ್ಕಿರ್ತೈತೆ ಎಷ್ಟೋ ಮಂದಿಗೆ. ಹಾಗಾಗಿ ಕಡಲೆ ಹಿಟ್ಟಿಂದು ಸರಿಯಾಗಿ ಬೇಯಿಸ್ಕೊಂಡು ತಿನ್ಬೇಕು ಸ್ನೇಹಿತರೆ. ಸಣ್ಣ ಉರಿ ಒಳಗೆ ಇಟ್ಟು ಬೇಯಿಸಿ ಆಮೇಲೆ ಟರ್ನ್ ಮಾಡ್ಕೋಬೇಕು. ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ, ಒಂದು ಸೈಡ್ ಬೈದು ಬಿಟ್ಲೆ ತಾವೇ ಪಟ್ ಪಟ್ ಎದ್ದು ನಿಲ್ತಾವೆ pakoda, ನಾವೇನು ಒಳಸೋದೇ ಬೇಡ, ಅಲ್ಲಿವರೆಗೂ ಅಷ್ಟು ಮಸ್ತಾಗಿ ತಾವೇ ಪುಟ್ಟೋದು ವಾಪಸ್ ಬೀಳ್ತಿರ್ತವೆ ಕೆಲವೊಂದು, ಇಲ್ಲ ಪ್ಲೇಸ್ ಆದ್ರೆ ತಾವೇ ಬಿಡ್ತಾವೆ. ಈಗ ನೋಡಿರಿ, ನಾನು ಸಣ್ಣ ಉರಿ ಇಟ್ಟಿದ್ದೆ ಇಷ್ಟೊತ್ತು. ಈಗ ಇನ್ನೊಂದು ಕಡೆಯೂ ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗಿನ ಡೀಪಾಗಿ ಫ್ರೈ ಮಾಡ್ಕೋಬೇಕು ನೀಟಾಗಿ, ಎಲ್ಲೂ ಹಸಿ ಅನಿಸ್ಬಾರ್ದು, ಆ ಥರ ಫ್ರೈ ಮಾಡ್ಕೊರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತೈತಿ ತಿನ್ನಾಕ. ಬೆಳಗ್ಗೆ ಟಿಫನ್ ಜೊತೆನೂ ಮಾಡ್ಕೋಬೋದು ಇದನ್ನು. ಉಪ್ಪಿಟ್ಟು ಈ ಥರ ಸೂಸ್ಲ ಅವಲಕ್ಕಿ ಇಂಥದ್ದು ಮಾಡಿದಾಗ, ಇಲ್ಲ ಯಾರಾದರೂ ಗೆಸ್ಟ್ ಬಂದಾಗ ಬರೀ ಏನು ಉಪ್ಪಿಟ್ಟು ಅವಲಕ್ಕಿ ಮಾಡೋದಂದಾಗ ಈ ಒಂದು ಸೈಡಿಗೆ ಈ ಥರ ಮಾಡಿ ಕೊಡ್ಬೋದು ಆ ನಾಷ್ಟ ಜೊತೆಗೆ ಇವನು ಕೂಡ. ಆವಾಗ ಭಾರಿ ಕಾಂಬಿನೇಷನ್ ಇರ್ತೈತಿ. ನಮ್ಮ ಕಡೆ ಎಲ್ಲ ಹಳ್ಳಿ ಕಡೆ ಹಿಂಗೆ ರೀ, ಯಾರಾದರೂ ಗೆಸ್ಟ್ ಅದು ಬಂದ್ರೆ ಏನಾದರೂ ಒಂದು ಟಿಫನ್ ಮಾಡಿ ಜೊತೆಗೆ ಈ ಥರ pakoda ಬಜ್ಜಿನೋ ಈ ಥರ ಮಾಡಿರ್ತಾರೆ. ಅವ್ರಿಗೂ ಹೊಸದೊಂದು ರೆಸಿಪಿ ಮಾಡಿ ಕೊಟ್ಟಂಗೆ ಆಗುತ್ತೆ, ಖುಷಿಯಿಂದ ತಿಂತಾರೆ. ಈ ಥರ ಒಂದು ಸರಿ ಮಾಡಿ ನೋಡಿರಿ ನೀವು. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಎಷ್ಟೋ ಮಕ್ಕಳು ಪಾಲಕ್ ಸೊಪ್ಪನ್ನ ತಿಂತಿರಲ್ಲ, ಹಾಗಾಗಿ ಈ ಥರ ಅವ್ರಿಗೆ ಇಷ್ಟಪಡೋವಂಥ ಆಹಾರದೊಳಗೆ ಮಿಕ್ಸ್ ಮಾಡಿ ಈ ಥರ ಒಂದು ಡಿಶ್ ಮಾಡಿಕೊಡೋದ್ರಿಂದ ಈಸಿಯಾಗಿ ತಿಂತಾರೆ, ಏನು ಕಿರಿಕಿರಿ ಏನು ಕೊಡೋದಿಲ್ಲ. ಈಗ ನೋಡಿರಿ, ನಾನು ಮತ್ತೊಂದು ಸರಿ ಹಾಕ್ಕೊಂಡಿದ್ದೀನಿ. ಒಂದೇ ಸರಿ ಎಣ್ಣೆ ಎಷ್ಟು ಕಾದಿರ್ತೈತಿ ಹಂಗೆ ಇರ್ತವೆ ಯಾವುದೇ ಐತೆ ಕಲರ್. ಈಗ ನೋಡಿರಿ, ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋವರೆಗೆ ಬೇಯ್ಸ್ಕೊಳಕತ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಮಸ್ತಾಗಿ ಬಂದವ ಅಂತೇಳಿ ಆ pakoda. ಆಮೇಲೆ ಸೈಜ್ ನೀವು ನೋಡಿಕೊಂಡು ಹಾಕೋರಿ ಸ್ನೇಹಿತರೆ, ಅತಿ ದೊಡ್ಡ ಹಾಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಸೈಜಲ್ಲೇ ಬಿಡಿರಿ. ಅವಾಗ ಏನು ಸರಿಯಾಗಿ ಫ್ರೈ ಆಗಿರ್ತವೆ, ಒಳಗಡೆ ಹಿಟ್ಟು ಹಸಿ ಹಸಿ ಅಂತೇಳಿ ಯಾವುದು ಉಳಿದಿರಲ್ಲ. ಈಗ ನೋಡಿರಿ ಸ್ನೇಹಿತರೆ, ಎಲ್ಲ pakoda ಮಾಡೋದೆಲ್ಲ ಮುಗೀತು. ನೋಡಿರಿ ಏನು ಮಸ್ತಾಗಿ ಎಷ್ಟು ಕಲರ್ಫುಲ್ಲಾಗಿ ಅಷ್ಟೇ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬಂದವು. ಒಂದು ಸರಿ ಮಾಡಿ ನೋಡಿರಿ, ನೀವಂತೂ ಫ್ಯಾನ್ ಆಗಿಬಿಡ್ತೀರಿ. ಬೇರೆ ಯಾವ ಥರ ಬಜ್ಜಿ ತಿನ್ನೋಕೆ ಇಷ್ಟಪಡಲ್ಲ, ಅಷ್ಟು ಟೇಸ್ಟಾಗಿ ಇರ್ತಾವೆ. ಈ ಕಲರ್ ನೋಡಿರಿ ಎಷ್ಟು ಚೇಂಜ್ ಆಗೈತಿ, ಪೂರ್ತಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಿದ್ದೀನಿ. ಇದೇ ಥರ ಮಾಡ್ಕೊಂಡು ತಿನ್ನಿರಿ. ಒಳಗಡೆನೂ ಹ ಹಿಟ್ಟೆಲ್ಲ ಎಷ್ಟು ಚಂದ ಬೈದಿರ್ತೈತಿ, ಸಾಫ್ಟಾಗಿರ್ತೈತಿ, ಹೊರಗಡೆ ಕ್ರಿಸ್ಪಿ ಕುರುಮ್ ಕುರುಮ್ ಅಂತ ಇರ್ತೈತಿ. ಹಾಗೆ ಅದಕ್ಕೆ ದಿನಸಿ ಹಾಕಿರ್ತೀವಲ್ಲ ಅಜ್ವಾನ, ಅದೆಲ್ಲ ತಿನ್ನುವಾಗ ಅದು ಫ್ಲೇವರ್ ಬಿಡುತ್ತೆ, ಭಾರಿ ಮಸ್ತ್ ಅಂದ್ ಮಸ್ತ್ ಇರ್ತೈತಿ ರುಚಿ. ಒಂದು ಸರಿ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಯಾವ ರೆಸಿಪಿ ಬೇಕಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೇನೆ. ಈಗ ನೋಡಿದ್ರಲ್ಲ ನೀವು ಪಾಲಕ್ pakoda ಮಾಡೋದು ಹೆಂಗಂತೇಳಿ ಈಸಿಯಾಗಿ. ಆಮೇಲೆ ಇದಕ್ಕೆ ಟೈಮ್ ಏನು ಜಾಸ್ತಿ ಬೇಕಾಗಿಲ್ಲ ಸ್ನೇಹಿತರೆ, ಏನು ನೆನೆಸೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಆಗಿಂದಾಗ ಎಲ್ಲನೂ ಒಂದು ನವಣೆ ಅನೆ ಉಳ್ಳಾಗಡ್ಡೆ ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡು ಡೈರೆಕ್ಟಾಗಿ ಹಿಟ್ಟು ಕಲಸ್ಕೊಂಡ್ರೆ ಸಾಕು, ಹಂಗೆ ಬಿಟ್ಟು ಬಿಡೋದು, ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ತೆಗೆದು ಬಿಡೋದು. ಈಸಿಯಾಗಿ ಒಂದು ಐದು ನಿಮಿಷದಾಗ ಮಾಡ್ಕೊಳೋ ಅಂಥ ಒಂದು snacks ರೆಸಿಪಿ ಇದು. ಈ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದ್ದಿರ್ತೈತೆ ರೀ. ಜಿಟಿ ಜಿಟಿ ಮಳೆ ಬರ್ತೈತಿ ಸಂಜೆ ಟೈಮು ಮಾಡಿಕೊಂಡು ಒಂದು ಕಪ್ ಟೀ ಅಥವಾ ಕಾಫಿ ಜೊತೆಗೆ ತಿನ್ನಾಕತ್ತಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಓಕೆ, ಸಿಗ್ತೇನೆ ಮುಂದಿನ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ.